ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಕಡಿಮೆ ಗ್ರಾಮಲ್ಲಿ ಚಿನ್ನದ ಇಯರಿಂಗ್ಸ್ನ ಮಾಡಿಸ್ಕೋಬೇಕು ಅಂತ ಇದ್ದೀರೋ, ತುಂಬ ಚೆನ್ನಾಗಿರುವಂಥ ಅದ್ಭುತವಾದ ಕಲೆಕ್ಷನ್ಸ್ಗಳಿದೆ ಇವತ್ತು ನಿಮಗೆ ತಂದಿದ್ದೀನಿ. ಅದು ಇವತ್ತಿನ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸ್ ಆಗಿರುತ್ತೆ. ಫಸ್ಟ್ ಒನ್ ನೋಡ್ತಿದ್ರಲ್ಲ, ಸೆವೆನ್ ಟು ನೈನ್ ಗ್ರಾಮ್ಸಲ್ಲಿ ಎಂಥ ಅದ್ಭುತವಾದ ಡಿಸೈನ್ಸ್ ಆಗುತ್ತೆ ಅಲ್ವಾ ಇದು. ಸುತ್ತ ಲಕ್ಷ್ಮೀ ಪೆಂಡೆಂಟ್ ಇರುವಂಥ, ಕಿವಿ ತುಂಬ ಕುತ್ಕೊಳ್ಳುವಂತಹ ಓಲೆ ಇದು. ಇದು ಯಾರೆಲ್ಲ ತುಂಬ ದೊಡ್ಡ ದೊಡ್ಡ ಓಲೆಗಳು ಇಷ್ಟಪಡ್ತಾರೋ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್. ಇದೆಲ್ಲ ನೋಡ್ತಿರೋದು ನಿಮಗೆ ಫೈವ್ ಟು ಸೆವೆನ್ ಗ್ರಾಮ್ಸಲ್ಲಿ ಆಗುತ್ತೆ. ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿರೋ ಡಿಸೈನ್ಸ್ ಇರುತ್ತೆ. ಸೊ ಯಾರೆಲ್ಲ ಮಾಡಿಸ್ಕೋಬೇಕು ಅಂತ ಇದ್ದೀರಾ ಗೋಲ್ಡಲ್ಲಿ, ಖಂಡಿತ ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ earrings. ಅದ್ರ ಜೊತೆಗೆ ಮುತ್ತು ಯಾರು ಇಷ್ಟಪಡ್ತೀರೋ ಅದು ಪಿಕಾಕ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಎಸ್ಪೆಷಲಿ ಸಿಲ್ಕ್ ಸ್ಯಾರೀಸ್ಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಆ, ನಾವು ಸಿಂಗಲ್ ವೇರ್ ಮಾಡಿದಾಗ ಅಥವಾ ಬರೀ ಕಿವಿ ಓಲೆನೇ ಹಾಕ್ತೀವಿ ಅಂದಾಗ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಅಷ್ಟೇ ನಿಮಗೆ ಫೈವ್ ಟು ಸಿಕ್ಸ್ ಗ್ರಾಮಲ್ಲಿ ಒಳಗೆ ಹಾಕಿಬಿಡುತ್ತೆ. ನೀವು ಬೇಕು ಅಂದರೆ ನೋಡಿ ಈ ರೀತಿಯಾಗಿ ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು. ಎಸ್ಪೆಷಲಿ ಇದಂತೂ ಹವಳದಲ್ಲಿ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಹವಳದಲ್ಲಿ ಮಾಡಿರೋದನ್ನ ಯಾವುದೇ ಡ್ರೆಸ್ಗೆ ಆಗಿರ್ಬೋದು, ಸ್ಯಾರಿಗಾಗಿರ್ಬೋದು, ಸಿಂಪಲ್ ಸ್ಯಾರಿಗಾಗಿರ್ಬೋದು ವೇರ್ ಮಾಡ್ಬೋದು, ಡೈಲಿ ಯೂಸ್ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಹವಳದಲ್ಲಿ ನೋಡಿದ್ರಿ, ಅದೇ ರೀತಿ ಇಲ್ಲಿ ಗ್ರೀನ್ ಬೀಡ್ಸ್ ಬಂದಿರುವಂಥದ್ದು ತುಂಬಾ ಮಧ್ಯೆ ಮಧ್ಯೆ ಗ್ರೀನ್ ಇದೆ. ಸೊ ಯಾರೆಲ್ಲ ಗ್ರೀನ್ ಇಷ್ಟಪಡ್ತೀರಾ ಅವ್ರಿಗೆ ಕ್ಲ ಕಲರ್ ಚೇಂಜ್ ಮಾಡಿಕೊಂಡು ಇದನ್ನು ಮಾಡಿಸ್ಕೋಬಹುದು. ಇದು ಕೂಡ ಅಷ್ಟೇ, ಆಲ್ರೆಡಿ ಹೇಳಿದಾಗೆ ನಿಮಗೆ ಫೈವ್ ಟು ಸಿಕ್ಸ್ ಗ್ರಾಮ್ಸಲ್ಲಿ ಆಗುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಬರ್ತಿರೋ ಯೂನಿಕ್ ಡಿಸೈನ್, ವಾವ್, ಸೂಪರ್ ಆಗಿದೆ ಅಲ್ವಾ? ಸೊ ಇದಂತೂ ಇದಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಗ್ರೀನ್ ಮತ್ತು ರೆಡ್ ಬೀಡ್ಸಲ್ಲಿರುವಂಥದ್ದು ಜಡಾವು ಅಂತ ಡಿಸೈನ್ ಅಂತ ಹೇಳ್ತಾರೆ. ಇವತ್ತಿನ ಟ್ರೆಂಡಲ್ಲಿ ಬಹಳ ಅದ್ಭುತವಾಗಿದ್ದಂಥ ಡಿಸೈನ್ ಇದು. ಈ ಡಿಸೈನಲ್ಲಿ ನಾವು ಲಾಂಗ್ ಚೈನ್ ಎಲ್ಲ ಮಾಡಿಸ್ಕೋತಾರೆ. ಇದು ಕೂಡ ಅಷ್ಟೇ ಫೈವ್ ಗ್ರಾಮ್ಸಲ್ಲಿ ಆಗುತ್ತೆ. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಪುಟ್ ಪುಟಾಣಿ ಮಕ್ಕಳಿಗೆಲ್ಲ ಕೂಡ ಚೆನ್ನಾಗಿರುತ್ತೆ. ಇದು ಫುಲ್ಲು ಪ್ಲೇನ್ ಇಷ್ಟಪಡ್ತೀರಾ, ಸೊ ಈ ರೀತಿಯಾಗಿ ಏನಾದರೆ ಈ ಡಿಸೈನ್ ನೋಡಿ ತುಂಬಾ ಚೆನ್ನಾಗಿದೆ. ನೀವು ಬೀಡ್ಸ್ ಕೂಡ ಚೇಂಜ್ ಮಾಡ್ಕೋಬಹುದು. ಸೊ ಮಧ್ಯೆ ಮಧ್ಯೆ ಗೋಲ್ಡ್ ಬೀಡ್ಸ್ ಇಟ್ಟಿದ್ದಾರಲ್ಲ, ಸೊ ಅದನ್ನು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸೊ ಅದ್ಭುತವಾಗಿದೆ. ಅದರಲ್ಲಿ ಎಸ್ಪೆಷಲಿ ಅಮ್ಮಂದಿರಂತೂ ತುಂಬ ಇಷ್ಟಪಡ್ತಾರೆ ಅದನ್ನು. ಸೊ ಯಾರೆಲ್ಲ ಅಮ್ಮಂದಿರು ಇಷ್ಟಪಟ್ಟರೆ ಖಂಡಿತ ಆ ಡಿಸೈನ್ ನೀವು ಟ್ರೈ ಮಾಡಬಹುದು. ಆ್ಯಂಡ್ ಇದು ಮುತ್ತಿನ ಡಿಸೈನು, ಲಕ್ಷ್ಮೀ ಪೆಂಡೆಂಟ್ ಇರುವಂಥದ್ದು, ಅದು ಫೈವ್ ಗ್ರಾಮ್ಸ್ಗೆ ಆಗುತ್ತೆ. ಇವಾಗ ನೋಡ್ತಿರೋ ಡಿಸೈನ್ ಅಂತೂ ಹಾಸಮ್, ಟೆನ್ ಗ್ರಾಮ್ಸ್ ಆಗುತ್ತೆ ಇದು. ಪ್ಲೇನ್ ಡಿಸೈನ್ ಇಷ್ಟಪಡೋರು ಇದನ್ನು ಮಾಡಿಸ್ಕೋಬೋದು. ಜಸ್ಟ್ ಹದಿಮೂರು ಗ್ರಾಮ್ಗೆ ಇಷ್ಟು ಚೆನ್ನಾಗಿರುವಂಥ ಕಿವಿ ಓಲೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನು ಹಾಕೊಂಡು ಎಷ್ಟು ಚೆನ್ನಾಗಿಲ್ಲ, ವಿತ್ ಗೋಲ್ಡನ್ ಬೀಡ್ಸ್ಗಳು ಇದೆ ಮಧ್ಯೆ ಮಧ್ಯೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ನೆಕ್ಸ್ಟ್ ಬಂದು ಮುತ್ತಿನಲ್ಲಿ ಮುತ್ತಿನಲ್ಲಿ ತುಂಬ ವೆರೈಟಿ ಸಿಗುತ್ತೆ. ಸಿಕ್ಸ್ ಪಾಯಿಂಟ್ ಫೈವ್ ಗ್ರಾಮ್ಸಿಂದ ಸ್ಟಾರ್ಟಿಂಗ್ ಆಗುತ್ತೆ ನಿಮಗೆ ಇದು. ಎಲ್ಲ ಜಾಸ್ತಿ ಇಷ್ಟಪಡೋದು ಮುತ್ತು. ಮುತ್ತಲ್ಲಿ ತುಂಬ ಡಿಸೈನ್ಸ್ ಇದೆ. ಇದೊಂದು ಯೂನಿಕ್ ಡಿಸೈನ್, ಇವತ್ತಿನ ಟ್ರೆಂಡ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಕ್ಕೊಂಡ್ರೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ, ಒಂದು ಜುಮ್ಕಿ ಥರ ಇದೆ. ಆ್ಯಂಡ್ ಇದಂತೂ ತುಂಬ ಕಡಿಮೆ ಪ್ರೈಸ್ಗೆ ಆಗುತ್ತೆ, ಜಸ್ಟ್ ಫೋರ್ ಗ್ರಾಮ್ಸ್ಗೆ ನೋಡಿ ಎಷ್ಟು ಚೆನ್ನಾಗಿರುವಂಥ ಕಿವಿ ಓಲೆ. ಆ್ಯಂಡ್ ತುಂಬ ಜನ ಇದನ್ನು ಇಷ್ಟಪಡ್ತಾರೆ, ಯಾಕೆಂದರೆ ತುಂಬಾ ಕ್ಯೂಟಾಗಿರುತ್ತೆ. ಅದರ ಮಧ್ಯೆ ಬೀಡ್ಸ್ ಕೂಡ ಇರುತ್ತೆ, ಡ್ರೆಸ್ ಮ್ಯಾಚಿಂಗ್ ಮಾಡ್ಕೋಬೋದು ನೀವು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಕೂಡ ಅಷ್ಟೇ ಗ್ರೀನ್ ಬೀಡ್ಸಲ್ಲಿರುವಂಥದ್ದು, ಜಸ್ಟ್ ಫೈವ್ ಗ್ರಾಮ್ಸ್ಗೆ ನೋಡಿ ಎಷ್ಟು ಚೆನ್ನಾಗಿರುವಂಥ ಡಿಸೈನ್ ಸಿಗ್ತಾ ಇದೆ.
ಸೊ ಯುನಿಕಲ್ಲಿ ಗೋಲ್ಡಲ್ಲಂತೂ ಆಸಮ್ ಆಗಿರೋ ಡಿಸೈನ್ಸ್ಗಳಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೂಡ ಅಷ್ಟೇ, ತುಂಬ unique design. So green and ಇಲ್ಲಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಪಿಂಕ್ ಗ್ರೀನ್ ಬೀಡ್ಸ್ ಒಳಗಿರುವಂಥದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಫೈವ್ ಗ್ರಾಮ್ಸ್ಗೆಲ್ಲ ನೋಡಿ, ಈ ಥರ ಪ್ಲೇನ್ ಇಷ್ಟಪಡ್ತಾರೆ ಮುತ್ತು. ಓಕೆ ಫೈನ್, ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಕ್ಯೂಟ್ ಆಗಿರುತ್ತೆ. ಸೊ ಕಿವಿ ತುಂಬ ಕುತ್ಕೊಳ್ಳುತ್ತೆ, ಸ್ಯಾರಿಗಂತೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಫೈವ್ ಗ್ರಾಮ್ಸ್ಗೆ ಎಷ್ಟು ಚೆನ್ನಾಗಿರುವಂಥ earrings ನೋಡಿ. ಇದು ಜಸ್ಟ್ ಫೈವ್ ಗ್ರಾಮ್ಸ್ಗೆ ಎಷ್ಟು ಫ್ಲವರ್ ಥರ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಕೂಡ ಅಷ್ಟೇ, ನೋಡ್ತಿರಲ್ಲ, ಎಲ್ಲ ಫೋರ್ ಗ್ರಾಮ್ಸ್ ಆಗುತ್ತೆ. ಸೊ ಯಾರೆಲ್ಲ ಮಾಡಿಸ್ಕೋಬೇಕು ಅಂದರೆ ಖಂಡಿತ ಗೋ ಫಾರ್ it ಅಂತೀನಿ. ತುಂಬ ಚೆನ್ನಾಗಿರುವಂಥ ಅದ್ಭುತ ಡಿಸೈನ್ಸ್ಗಳಿದೆಲ್ಲ. ಆ್ಯಂಡ್ ಇವತ್ತು ಟ್ರೆಂಡಲ್ಲಿರುವಂಥ ಡಿಸೈನ್ಸ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸೊ ಇದು ಫೈವ್ ಟು ಸಿಕ್ಸ್ ಗ್ರಾಮಲ್ಲಿ ಆಗುತ್ತೆ, ತುಂಬ ಚೆನ್ನಾಗಿದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಂತ ಖಂಡಿತ ಮರಿಬೇಡಿ. ಎಲ್ಲರಿಗೂ ಕೂಡ thank you.